ಐಟಂ ಯಾವುದೇ ಇರಲಿ, ಟ್ರೈ ಮಾಡಿ ಆಚಿ chicken masala.
Aachi chicken masala.
Belagavi ಮಹಾನಗರ ಪಾಲಿಕೆ ಮೇಯರ್ ಚುನಾವಣೆಯ ಕಸರತ್ತು ನಾಳೆ. ಮೇಯರ್ ಉಪಮೇಯರ್ ಅಧಿಕಾರಾವಧಿ ಮುಕ್ತಾಯ. ನಾಲ್ಕನೇ ಅವಧಿ ಮೇಯರ್ ಉಪಮೇಯರ್ ಆಯ್ಕೆ ಕಗ್ಗಂಟಾಗುತ್ತಾ ಮೇಯರ್ ಪಟ್ಟ ಲಿಂಗಾಯತ್ರಿಗೋ ನೇಕಾರರಿಗೋ ಎನ್ನುವಂಥ ಕುತೂಹಲ ಇದೀಗ ಮನೆ ಮಾಡಿರುವಂಥದ್ದು. ಮೇಯರ್ ಸಾಮಾನ್ಯ ಮಹಿಳೆ, ಉಪಮೇಯರ್ ಸಾಮಾನ್ಯ ಪುರುಷ, ಲಿಂಗಾಯತ ಅಥವಾ ನೇಕಾರ ಸಮುದಾಯಕ್ಕೆ ಈ ಒಂದು ಮೇಯರ್ ಪಟ್ಟನ ಅನ್ನುವಂಥ ಪ್ರಶ್ನೆ ಉದ್ಭವಿಸಿದೆ. ಪ್ರತಿ ಬಾರಿಯೂ ಜಾತಿ ಲೆಕ್ಕಾಚಾರದಲ್ಲಿ ನಡೆದಿರುವಂಥ ಆಯ್ಕೆ ಇದಾಗಿರುತ್ತೆ. ಹಾಗಾಗಿ ಈ ಬಾರಿ ಲಿಂಗಾಯತರಿಗೆ ಸೇರುತ್ತೋ ಅಥವಾ ನೇಕಾರರಿಗೆ ಸೇರುತ್ತೋ ಎನ್ನುವಂಥ ಪ್ರಶ್ನೆ. ಮೂರು ಅವಧಿಯಲ್ಲಿ ಎರಡು ಬಾರಿ ಮರಾಠ ಸಮಾಜಕ್ಕೆ, ಒಂದು ಬಾರಿ ದಲಿತ ಸಮುದಾಯಕ್ಕೆ ಮೇಯರ್ ಪಟ್ಟವನ್ನು ಕೊಡಲಾಗಿದೆ. ನೋಡಿ, ಬೆಳಗಾವಿ ಉತ್ತರದಲ್ಲಿ ಲಿಂಗಾಯತ, ಬೆಳಗಾವಿ ದಕ್ಷಿಣದಲ್ಲಿ ನೇಕಾರ ಸಮಾಜದ ಜಾತಿ ಲೆಕ್ಕಾಚಾರ ಆರಂಭ. ಬಿಜೆಪಿ ಶಾಸಕ ಅಭಯ ಪಾಟೀಲ್ ನಿರ್ಧಾರವೇ ಮೇಯರ್ ಆಯ್ಕೆಯಲ್ಲಿ ನಿರ್ಣಾಯಕವಾಗುತ್ತೆ, ಅಂತಿಮವಾಗುತ್ತೆ. ಹಾಗಾಗಿ ಮಹಾನಗರ ಪಾಲಿಕೆಯಲ್ಲಿ ಒಟ್ಟು ಐವತ್ತೆಂಟು ನಗರ ಸೇವಕರ ಬಲವಿದೆ. ಇದರಲ್ಲಿ ಮೂವತ್ತೆಂಟು ಜನ ಬಿಜೆಪಿ ನಗರ ಸೇವಕರಾದರೆ ಇಪ್ಪತ್ತು ಕಾಂಗ್ರೆಸ್ ಮತ್ತು ಪಕ್ಷೇತರ ನಗರ ಸೇವಕರಿದ್ದಾರೆ. ಹಾಗಾಗಿ ಈ ಬಾರಿ ಲಿಂಗಾಯತರಿಗೆ ಕೊಡಬೇಕು ಅಂತ ಡಿಮ್ಯಾಂಡ್, ಅತ್ತ ನೇಕಾರ ಸಮುದಾಯಕ್ಕೆ ಕೊಡಬೇಕು ಅಂತಲೂ ಕೂಡ ಬೇಡಿಕೆ ವ್ಯಕ್ತವಾಗಿರುವಂಥದ್ದು. ಈ ವಿಚಾರದಲ್ಲಿ ಮೇಯರ್ ಪಟ್ಟಕ್ಕೆ ಬಿಜೆಪಿಗೆ ಬಹುಮತವಿದೆ, ನಾವೇನು ಮಾಡಲ್ಲ. ಪಾಲಿಕೆಯಲ್ಲಿ ಅಧಿಕಾರದ ಚುಕ್ಕಾಣಿ ಹಿಡಿಯೋದಕ್ಕೆ ಕಾಂಗ್ರೆಸ್ ಹಿಂದೇಟಾಗ್ತಾ ಇದೆ. ಕಳೆದ ಬಾರಿ ಮೇಯರ್ ಗದ್ದುಗೆ ಇರೋದಕ್ಕೆ ಕಾಂಗ್ರೆಸ್ ತನ್ನ ತೆರೆಮರೆಯಲ್ಲಿ ತೀವ್ರ ಕಸರತ್ತನ್ನ ನಡೆಸಿ ಕೈಬಿಟ್ಟಿತ್ತು ಎನ್ನುವಂಥ ವಿಚಾರ ಕೂಡ ಇಲ್ಲಿ ಹೇಳಿರುವಂಥದ್ದು.
ನಾವು ಯಾವುದೂ ಇಲ್ಲ, ಅವ್ರದ್ದೇ ಮೆಜಾರಿಟಿ ಇದೆ, ಅವ್ರದ್ದು ಮಾಡಲಿ. ಯಾಕೆ ನಾವು ಯಾಕೆ ಅಲ್ಲಿ ಹೋಗಿ ಅದ್ರಾಗ ಏನು ಅವಶ್ಯಕತೆ ಇದೆ? ಹ್ಞೂ ಈಗ ನಡೀತಾ ಇದೆ, ಆರಾಮಿದೆ, ಎಲ್ಲರೂ ಆರಾಮಿದ್ದಾರೆ. ಹ್ಞೂ ಮೆಂಬರ್ಗಳು ಹ್ಞೂ ಅವರೇ ಮಾಡ್ಕೊಳ್ಳಿ, ಅವರೇ ಮಾಡಿ, ಯಾರು ಮಾಡೋದು ಮಾಡಲಿ.
ಸಾಕಷ್ಟು ಅವ್ರದ್ದು ಗುಂಪುಗಾರಿಕೆ ಅದಾವ ಸರ್, ಸಾಕಷ್ಟು
ಇನ್ನೂ ಎರಡು ಅವಧಿಗೆ ಮಾಡಲಿ, ಅವರು ಮಾಡಲಿ, ಅವ್ರ ಮೆಜಾರಿಟಿ ಇದೆ, ನಾವಲ್ಲಿ ಹೋಗೋದು ಅವಶ್ಯಕತೆ ಬರೋಂಗಿಲ್ಲ.
ಸಾಕಷ್ಟು ಸಂಘರ್ಷ ಆಗ್ತಾವ ಅದಕ್ಕೆ.
ಇಲ್ಲ ಇಲ್ಲ ಇಲ್ಲ, ನಾವು ಯಾವುದೂ ಇಲ್ಲ, ಅವ್ರದ್ದೇ ಮೆಜಾರಿಟಿ ಇದೆ, ಅವ್ರದ್ದು ಮಾಡಲಿ. ಯಾಕೆ ನಾವು ಯಾಕೆ ಅಲ್ಲಿ ಹೋಗಿ ಅದ್ರಾಗ ಏನು ಅವಶ್ಯಕತೆ ಇದೆ? ಹ್ಞೂ ಈಗ ನಡೀತಾ ಇದೆ, ಆರಾಮಿದೆ, ಎಲ್ಲರೂ ಆರಾಮಿದ್ದಾರೆ. ಹ್ಞೂ ಮೆಂಬರ್ಗಳು ಹ್ಞೂ ಅವರೇ ಮಾಡ್ಕೊಳ್ಳಿ, ಅವರೇ ಮಾಡಿ, ಯಾರು ಮಾಡೋದು ಮಾಡಲಿ.
ಸಾಕಷ್ಟು ಅವ್ರದ್ದು ಗುಂಪುಗಾರಿಕೆ ಅದಾವ ಸರ್, ಸಾಕಷ್ಟು
ಇನ್ನೂ ಎರಡು ಅವಧಿಗೆ ಮಾಡಲಿ.
ಸಾಕಷ್ಟು ಸಂಘರ್ಷ ಆಗ್ತಾವ.
ಹೆಚ್ಚಿನ ಮಾಹಿತಿ ಕೊಡ್ತಾರೆ ಪ್ರತಿನಿಧಿ ಶ್ರೀಧರ್ ಕೋಟಾರ್ಗಸ್ತೆ. ಶ್ರೀಧರ್, ಗಮನಿಸೋದಾದ್ರೆ ಪ್ರತಿ ಬಾರಿ ಜಾತಿಯ ಆಧಾರದ ಮೇಲೆ ಮೇಯರ್ ಪಟ್ಟ ಸಿಗ್ತಾ ಇತ್ತು. ಈ ಬಾರಿಗೆ ಯಾರಿಗೆ ಸಿಗುವಂತಹ ಚಾನ್ಸಸ್ ಬಹುತೇಕವಾಗಿ ಗೊತ್ತಾಗ್ತಾ ಇದೆ ಅಂತ.
ಅಮೃತ, ಬೆಳಗಾವಿ ಮಹಾನಗರ ಪಾಲಿಕೆ ಮೇಯರ್ ಉಪಮೇಯರ್ ಚುನಾವಣೆ ನಡೆಯಲಿದೆ ಅಂತ ಹೇಳ್ಬೋದು. ಈಗ ಮೂರನೇ ಅವಧಿ ಅಧಿಕಾರ ಅವಧಿ ನಾಳೆ ಮುಕ್ತಾಯ ಆಗುತ್ತೆ. ಹೀಗಾಗಿ ನಾಲ್ಕನೇ ಅವಧಿಯ ಮೇಯರ್ ಉಪಮೇಯರ್ ಆಯ್ಕೆ ಕಸರತ್ತು ಈಗ ಆರಂಭ ಆಗಿದೆ. ತೆರೆಮರೆಯಲ್ಲಿ ಈಗ ಏನು ಜಾತಿ ಲೆಕ್ಕಾಚಾರ ಬಿಜೆಪಿಯಲ್ಲಿ ಆರಂಭ ಆಗಿರ್ತಕ್ಕಂಥದ್ದು. ಯಾಕಂದ್ರೆ ಬೆಳಗಾವಿ ಮಹಾನಗರ ಪಾಲಿಕೆಯಲ್ಲಿ ಏನು ಐವತ್ತೆಂಟು ಸದಸ್ಯರ ಬಲ ಇದೆ, ಇದರಲ್ಲಿ ಮೂವತ್ತೆಂಟು ಸದಸ್ಯರು ಬಿಜೆಪಿ ಇರ್ತಕ್ಕಂತಹ ಕಾರಣಕ್ಕಾಗಿ ಬಿಜೆಪಿ ಸ್ಪಷ್ಟವಾದಂತಹ ಬಹುಮತ ಇರ್ತಕ್ಕಂಥದ್ದು. ಈ ಕಳೆದ ಮೂರು ಅವಧಿಯಲ್ಲಿ ಎರಡು ಬಾರಿ ಮರಾಠ ಸಮುದಾಯಕ್ಕೆ, ಒಂದು ಬಾರಿ ದಲಿತ ಸಮುದಾಯಕ್ಕೆ ಒಂದು ಮೇಯರ್ ಪಟ್ಟವನ್ನ ಏನು ಕೊಡಲಾಗಿತ್ತು. ಈಗ ಏನಂದ್ರೆ ಲಿಂಗಾಯತರಿಗೆ ಸಿಗುತ್ತೋ ಅಥವಾ ನಾವು ಏನು ನೇಕಾರರು ಸಿಗುತ್ತೆ ಅನ್ನುವಂತ ಒಂದು ಕುತೂಹಲ ಕೆಳಿಸಿರ್ತಕ್ಕಂಥದ್ದು. ಯಾಕಂದ್ರೆ ಮೇಯರ್ ಸ್ಥಾನ ಏನಿದೆ ಸಾಮಾನ್ಯ ಮಹಿಳೆ ಆಗಿರ್ತಕ್ಕಂಥದ್ದು, ಉಪಮೇಯರ್ ಸ್ಥಾನ ಏನಿದೆ ಸಾಮಾನ್ಯ ಪುರುಷ ಆಗಿರ್ತಕ್ಕಂಥದ್ದು. ಆ ಈ ಒಂದು ಕಾರಣಕ್ಕಾಗಿ ಈಗ ಲಿಂಗಾಯತ್ಗೆ ಕೊಡಬೇಕು ಅನ್ನುವಂತ ಒಂದು ಪಟ್ಟು ಒಂದ್ ಕಡೆ ಆದ್ರೆ, ನೇಕಾರಿಗೆ ಕೊಡಬೇಕು ಅನ್ನುವಂತ ಒಂದು ಪಟ್ಟು ಮತ್ತೊಂದು ಕಡೆ ಆಗಿರ್ತಕ್ಕಂಥದ್ದು. ಹಾಗಾಗಿ ತಮ್ಮ ತಮ್ಮ ಬೆಂಬಲಿತ ಏನು ಆ ಸದಸ್ಯರಿದ್ದಾರೆ, ತಮ್ಮ ತಮ್ಮ ನಾಯಕರ ದುಂಬಾಲು ಬಿದ್ದಿರ್ತಕ್ಕಂಥದ್ದು. ಈ ಬೆಳಗಾವಿ ಮಹಾನಗರ ಪಾಲಿಕೆ ಮೇಯರ್ ಉಪಮೇಯರ್ ಆಯ್ಕೆಯಲ್ಲಿ ಬಿಜೆಪಿ ಶಾಸಕ ಅಭಯ್ ಪಾಟೀಲ್ ನಿರ್ಣಾಯಕ ಆಗಿರ್ತಕ್ಕಂಥದ್ದು. ಯಾಕಂದ್ರೆ ಬೆಳಗಾವಿ ಮಹಾನಗರ ಪಾಲಿಕೆಯಲ್ಲಿ ಬಿಜೆಪಿ ಅರಳಬೇಕಂದ್ರೆ ಅಭಯ್ ಪಾಟೀಲ್ ಪಾತ್ರ ಬಹಳ ಪ್ರಮುಖವಾಗಿದೆ. ಹಾಗಾಗಿ ಈಗ ಮೇಯರ್ ಉಪಮೇಯರ್ ಏನ್ ಲಿಂಗಾಯತರು ಸಿಗುತ್ತೋ ಅಥವಾ ಮರಾಠರಿಗೆ ಸಿಗುತ್ತೋ, ಪ್ರಮುಖವಾಗಿ ನೇಕಾರರು ಸಿಗುತ್ತೋ ಅನ್ನೋಂಥ ಕುತೂಹಲ ಕೇಳ್ತಿದೆ. ಕಳೆದ ಎರಡು ಅವಧಿಯಲ್ಲೂ ಕೂಡ ಏನಂದ್ರೆ ಲಿಂಗಾಯತರಿಗೆ ಲಿಂಗಾಯತ ಕೊಡಬೇಕು ಅನ್ನೋಂಥ ಡಿಮಾಂಡ್ ಮಾಡಲಾಗಿತ್ತು. ಆದ್ರೆ ಎರಡು ಅವಧಿಯಲ್ಲಿ ಮರಾಠರಿಗೆ ಒಂದು ಮೇಯರ್ ಸ್ಥಾನ ಕೊಡಲಾಗಿತ್ತು. ಈ ಬಾರಿ ಕೂಡ ಲಿಂಗಾಯತರಿಗೆ ಸಿಗುತ್ತಾ ಅಥವಾ ಮತ್ತೆ ಏನಾದ್ರೂ ಲಿಂಗಾಯತ ಸಮುದಾಯ ಬಿಟ್ಟು ಏನು ನೇಕಾರ ಸಮುದಾಯಕ್ಕೆ ಒಂದು ಅಧ್ಯಕ್ಷ ಸ್ಥಾನ ಸಿಗುತ್ತಾ ಅನ್ನೋದು ಕುತೂಹಲ ಕೇಳ್ತಿರ್ತಕ್ಕಂಥ. ಯಾಕಂದ್ರೆ ಬೆಳಗಾವಿ ಉತ್ತರ ಮತಕ್ಷೇತ್ರ ಮಾಜಿ ಶಾಸಕ ಅನಿಲ್ ಬೆನಕೆ ನೇತೃತ್ವ ವಹಿಸಿಕೊಂಡ್ರೆ, ಬೆಳಗಾವಿ ದಕ್ಷಿಣ ಮತಕ್ಷೇತ್ರದಿಂದ ಶಾಸಕ ಅಭಯ್ ಪಾಟೀಲ್ ನೇತೃತ್ವ ವಹಿಸಿಕೊಂಡಿರ್ತಕ್ಕಂಥದ್ದು. ಈ ಇಬ್ಬರು ನಾಯಕರ ಮಧ್ಯೆ ಏನು ಆಂತರಿಕ ಒಪ್ಪಂದ ಆಗುತ್ತೋ ಅದರ ಮೇಲೆ ಒಂದು ಮೇಯರ್ ಉಪಮೇಯರ್ ಆಯ್ಕೆ ಆಗುತ್ತೆ ಅಂತ ಹೇಳ್ಬೋದು. ಬಿಜೆಪಿಯಲ್ಲಿ ಬಣಗಳಿದ್ರು ಕೂಡ ಅದರ ಲಾಭ ಪಡೆಯೋದಕ್ಕೆ ಕಾಂಗ್ರೆಸ್ ಈ ಹಿಂದೆ ಸಾಕಷ್ಟು ಪ್ರಯತ್ನ ಮಾಡಿತ್ತು. ಕೊನೆ ಕ್ಷಣದಲ್ಲಿ ಆ ಒಂದು ಕಸರತ್ತನ್ನು ಕೈ ಬಿಟ್ಟಿತ್ತು. ಈ ಬಾರಿ ಕೂಡ ಏನು ಮೇಯರ್ ಉಪಮೇಯರ್ ಚುನಾವಣೆಯಲ್ಲಿ ಕಾಂಗ್ರೆಸ್ ಏನಾದ್ರೂ ರಾಜಕೀಯ ದಾಳ ಉಳಿಸುತ್ತಾ ಅನ್ನೋ ಸಾಕಷ್ಟು ಕುತೂಹಲ ಕೇಳಿಸಿದೆ. ಆದ್ರೆ ಜಿಲ್ಲಾ ಉಸ್ತುವಾರಿ ಸಚಿವ ಅವರು ಸ್ಪಷ್ಟ ಬಹುಮತ ಇದೆ, ಹೀಗಾಗಿ ನಾವು ಯಾವುದೇ ರೀತಿಯಲ್ಲಿ ಏನು ಹಸ್ತಕ್ಷೇಪ ಮಾಡೋದಿಲ್ಲ ಅನ್ನುವಂತ ಮಾತನ್ನು ಹೇಳುವ ಮೂಲಕ ಏನು ಬಿಜೆಪಿಯ ಮೇಯರ್ ಉಪಮೇಯರ್ ಯಾರಾಗ್ತಾರೆ ಅನ್ನುವಂಥ ಕುತೂಹಲ ಮತ್ತೆ.